ಸುಂದ್ರಿ, ನಂಗ್ ನೀರ್ ತಕೊಂಬಾರೆ, ಹೊರಕ ನೀರ್ ತಕೊಂಬಾರೆ ಸುಂದ್ರಿ.
ಗುಂಡಿ, ಹೇ ಗುಂಡಿ, ಏನಾಯ್ತು ನಿಂಗ?
ನಂಗಾಗಕತ್ತಿಲ್ಲಪ್ಪ, ನಾನ್ ಮಾತಾಡ್ಸ್ಬೇಡ. ನಂಗ ಸುಸ್ತಾಗ್ತೈತಿ, ನಂಗ ವಾಂತಿ ಬರಂಗಾಗ್ತೈತಿ. ಅಲ್ಲಿಂದ ನಡ್ಕೊಂಬಂದು ನನ್ ಬಿಟ್ಬಿಡು.
ಗುಂಡಿ, ಏನ್ ಚಲೋ ವಿಚಾರ ಏನಾ? ಅದಕ್ಕೇನಾ ನಿಂಗಾಗಕತ್ತಿಲ್ಲ?
ಏನಯ್ಯ, ಏನ್ ಚಲೋ ವಿಚಾರನಯ್ಯ, ಏನು?
ಗುಂಡಿ, ನಾನು ತಂದೆ ಆಗ್ತಿದ್ದೀನಲ್ಲ, ಅದಕ್ಕೆ ನಿಂಗ ವಾಂತಿ ಆಗ್ತಿದೆ ಅಲ್ಲ?
ಯಪ್ಪ, ಇಲ್ಲಿಂದ ಸುಮ್ಮನೆ ಹೋಗ್ಬಿಟ್ರೆ ಸರಿ. ಯಾವ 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 ಇವೆಲ್ಲ? ಹಾ? ನನ್ಗೆ ಮಗು ಬೇಕಾ? ಮಗು ಬೇಕಾ ಈಗ ನಿಂಗ? ಮಗು ಬೇಕಾ? ಹಾ, ಈ ವಯಸ್ಸಾಗ ಮಗು ಬೇಕಾ? ಹೋಗೆ ಸುಮ್ಕ, ಹೋಗೆ.
ಇದ್ಯಾಕೆ ನಮ್ಮ ಗುಂಡಿ ಇವತ್ತು ಇಷ್ಟೊಂದು ರೊಚ್ಕೆದ್ದು ಬಿಟ್ರೋಳೆ? ಗುಂಡಿ, ಇಂಥ ಟೈಮಾಗ ಆಯಾಸ ಸುಸ್ತು ಎಲ್ಲ ಆಗ್ತವ, ಏನೂ ಮಾಡೋಕ್ಕಾಗಕ್ಕಿಲ್ಲ, ಸಮಾಧಾನ ಮಾಡ್ಕ, ಏನೂ ಆಗಲ್ಲ.
ಇದೇನಪ್ಪ, ನನ್ನ ಮಗಳಿಗೆ ಯಾವತ್ತು ಫಸ್ಟ್ ಏಡ್ ಮಾಡ್ಸಮ್ಮ ಅನ್ಕೊಂಬಂದ್ರೆ ಇಲ್ಲಿ ಗುಂಡಕೈಯ ಪ್ರೆಗ್ನೆಂಟಾ? ಚಿಕ್ನಿಂಗಣ, ಅತ್ತೆ ಅದೇ ಓ, ಏನ್ ಗುಡ್ ನ್ಯೂಸ್ ಹಂಗಾರೆ?
ಓ ಲಕ್ಷ್ಮಿ ಅಮ್ಮ, ನೀನಾ? ನಾನು ಯಾರೋ ಅನ್ಕೊಂಬಿಟ್ಟೆ ನೋಡು. ನಮ್ಮ ಗುಂಡಿ ಪ್ರೆಗ್ನೆಂಟು, ಅದಕ್ಕ ಹೆಂಗ್ ಕುಣಿಯಕತ್ತಾಳ ನೋಡು.
ಏ ಏನ್ ಮಿಂಡ್ರಿ ಮಗನ, ತಿರ್ಕ ಇತ್ತಾಗ ತಿರ್ಕ ಅಂತಂದಿ. ಅಯ್ಯಯ್ಯೋ, ನಾನ್ ಮಾತ್ರ ನನ್ನ ಗಂಡಂಗೆ ಡೈಲಾಗ್ ಹೇಳ್ತೀನಿ ಅನ್ಕೊಂಡೆ, ಗುಂಡಕೈನ ಅವಳ ಗಂಡಂಗೆ ಹೇಳ್ತಾಳ. ಇವಳಿಂದ ನನಗೆ ಬಂದ್ಬಿಟ್ಟೈತೋ ಏನೋ. ಅವರೆಲ್ಲ ಮೊದಲು ಮದುವೆ ಆಗಿರೋರು, ಅವರೆಲ್ಲ ವಯಸ್ಸಾಗಿರೋರು. ಇವ್ರನ್ನ ನೋಡೆ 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 ನಾನ್ ಚೂರಿ ಚಿಕ್ಕನ ಏಳ್ ಮಿಂಡ್ರಿ ಮಗ ನಾನು ಹತ್ ಕಲ್ತ್ಬಿಟ್ಟೀನಿ.
ಗುಂಡಿ, ನನ್ನ ತಂದೆ ಆಗ್ತಾವನಿ ಅಲ್ಲ, ತಾತ ಆಗೋ ವಯಸ್ಸಲ್ಲಿ ತಂದೆ ಆಯ್ತವನಿ, ಎಲ್ಲರಿಗೂ ಫೋನ್ ಹಚ್ಚಿ ಹೇಳ್ಬಿಡ್ತೀನಿ.
ಯವ್ವಾ, ಏಳ್ ಮಿಂಡ್ರಿ ಮಗನ, ಸುಮ್ಮನೆ ಇದ್ಬಿಟ್ರೆ ಚಂದ. ಕ್ಯಾಡ್ ಹತ್ತಿಸ್ಬೇಡ, ಅಲ್ಲ ಕ್ಯಾಡ್ ಹತ್ಕೊಂಡ್ ಬಂದಿನಿ, ಇಲ್ಲಿ ಕ್ಯಾಡ್ ಹತ್ತಿಸ್ಬೇಡ ನನ್ಗ.
ಗುಂಡಿ, ಇಂಥ ಟೈಮಾಗೆಲ್ಲ ಆಯಾಸ ಮಾಡ್ಕೊಂಬಾರ್ದು. ನಗು ನಗು.
ನಾನ್ ಮೊದ್ಲೇ ಸುಸ್ತಾಗಿನಿ. ಏಳ್ ಮಿಂಡ್ರಿ ಮಗನ, ನೀನೇನ್ ನನ್ ತಲೆನೋವು ತಂದು ಬಿಟ್ಟಪ್ಪ. ನಾನ್ ಇಂಥ ವಯಸ್ಸಾಗ ಬಸ್ರಿ ಆದ್ರ ಮಂದಿ ನೋಡಿದ್ರೆ ಏನ್ ಆಡ್ಕಂತಾರಲ್ಲ ಚಿಕ್ಕ ನಿಂಗ.
ಗುಂಡಿ, ಮಗು ಆಗೋದು ಹೇಳಿ ಕೇಳಿ ಬರ್ತಾವ? ಏನೂ ಇಲ್ಲ. ನಿನ್ ತಾಯಿ ಆಗ್ತಿದ್ಯಾ, ಇಂಥಕ್ಕೆಲ್ಲ ಮಾತಾಡಬಾರ್ದು, ಸಮಾಧಾನ ಮಾಡ್ಕ. ಆ ಸುಂದ್ರಿ ಅಮ್ಮನ್ ಕರಿತೀನಿ.
ನಂಗ ತಲೆ ಸುತ್ತೈತಿ, ತಲೆ ಸುತ್ತೈತಿ, ನಿನ್ ಜೊತೆ ಮಾತಾಡಕ್ ಆಗಕ್ಕಿಲ್ಲ. ಅಯ್ಯೋ ಅಯ್ಯೋ, ಅಣ್ಣಯ್ಯೋ ಅಣ್ಣಯ್ಯೋ, ಬಿದ್ಬಿಟ್ಲು ಬಿದ್ಬಿಟ್ಲು ಗುಂಡಕಯ್ಯ, ಎತ್ತಮ್ಮ ಎತ್ತಮ್ಮ ನಡಿ.
ಈ ಲಕ್ಷ್ಮಿ ಅಮ್ಮ, ಇಂಥ ಟೈಮ್ ಆಗಿದೆಲ್ಲ ಕಾಮನು. ಆಕಿ ಬಸ್ರಿ ಅಲ್ಲ, ಅದಕ್ಕ ಬಿದ್ದಾಳ, ಏನಾಗಕ್ಕಿಲ್ಲ, ಸುಮ್ಮನಿರು.
ಇದೇನಪ್ಪ ಇದು, ನನ್ನ ಮಗ್ಳಿಗೆ ಫಸ್ಟ್ ಏಡ್ ಮಾಡ್ಸಮ್ಮ ಅನ್ಕೊಂಬಂದು ಇದೇನಾಯ್ತಪ್ಪ ನನ್ನ ಕತೆ? ಅಯ್ಯೋ.
ಲಕ್ಷ್ಮಿ ಲಕ್ಷ್ಮಿ, ಈ ವಿಚಾರನ ಊರವ್ರಿಗೆಲ್ಲ ಹೇಳ್ಬತ್ತೀನಿ ಇರು ನಾನು. ಹಾ ಸರಿ ಏನಾ, ಎಲ್ಲಾರನ್ನ ಕರ್ಕೊಂಬತ್ತೀನಿ ಗುಂಡಿ ನೋಡಕ.
ಅಣ್ಣಯ್ಯೋ ಚಿಕ್ಕಂಗಣ, ಈಗೇನೋ ಈಗಿನ ಯುವಕ ಆಡ್ದಂಗ ಆಡ್ತೀಯಲ್ಲ. ಅಯ್ಯೋ ಮಾರಯ್ಯ, ನಿಂದೊಳೆ ಚಂದ ಐತೆ ತಗ.
ಈಗ ಹೋಗಿ ಎಲ್ಲರ ಹತ್ರ ಹೇಳ್ಕೊಂಬತ್ತಿ, ಮಂದಿ ಆಡ್ಕೊಳಕಿಲ್ಲ ಏನೋ ನಿನ್ನ?
ಅಯ್ಯೋ ಲಕ್ಷ್ಮಿ ಅಮ್ಮ, ಲಕ್ಷ್ಮಿ ಅಮ್ಮ, ಈಗದಕ್ಕ ವಯಸ್ಸು ಗೀಸು ಏನು ಬರಕ್ಕಿಲ್ಲ. ಇವಾಗ ನೋಡು, ಅರವತ್ತೈದು ವರ್ಷದಾತ ಈಗ ಮಗು ಮಾಡ್ಕಣನಂತ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ವಾಟ್ಸಪ್ಪಲ್ಲೆಲ್ಲ ಬಂದ್ಬಿಟ್ಟಾನ. ಹಾಂ, ಎಲ್ಲರೂ ಫೋನಾಗ ಹಾಕಂದಾರ, ಅರವತ್ತೈದು ವರ್ಷದ ಮುದಿಯಾಕ ಮದುವೆ ಮಕ್ಕಳು ಮಾಡ್ಕಂತಾನ ಅಂತೇಳಿ. ನನಗೇನು ಎಪ್ಪತ್ತು ವರ್ಷ ಅಷ್ಟೇ. ನನ್ನ ನನ್ನ ಹೆಂಡ್ರು ಪ್ರೆಗ್ನೆಂಟ್ ಆದ್ರೆ ನಾನು ಫೋನಾಗೆಲ್ಲ ಬಿಟ್ಕೊಂಬಿಟ್ರೆ ನಾನು ಫೇಮಸ್ ಆಯ್ತೀನಿ.
ಅಲ್ಲ, ವಯಸ್ಸಾದ್ಮ್ಯಾಗ ಮಕ್ಳು ಮಾಡ್ಕಂದ್ರ ಆಫರ್ ಇವಕ್ಕ. ಅಯ್ಯಯ್ಯಯ್ಯ, ಇದೇನಪ್ಪ ಹಿಂಗಾಗ್ಬಿಡ್ತ ನಮ್ ಕಾಲ. ಅಯ್ಯೋ ಲಕ್ಷ್ಮೀ ಅಕ್ಕ, ಗುಂಡದ ಅಕ್ಕ ಮನೆ ಹತ್ರ ಏನ್ಕೆ ಮಾಡ್ತಾ ಇದ್ದೀರಾ? ನಿಮ್ದಕ್ಕೆ ಏನು ಈ ತರ ಅಲ್ಲಿಗೆ ಬಿಟ್ಕೊಂಡು ಕುಂತ್ಬಿಟ್ಟಿದ್ದೀರಾ? ನಿಮ್ದಕ್ಕೆ ಏನು ವಿಚಾರ?
ಓ ಪಾತಿಮಮ್ಮ, ನೀನೇನಾ? ಓ, ಬಂದಿದ್ದು ಒಳ್ಳೇದಾಯ್ತು ನೋಡು. ನಿನ್ಗ ಬಸ್ರಿ ಯಾರು, ಬಸ್ರಿ ಇಲ್ದಾರ ಯಾರು ಅಂತ ನೋಡಕ್ ಬರುತ್ತೆ ತಾನೇ?
ಸಾವ್ಕಾರ್ದು ತಾತ, ನಮ್ದಕ್ಕೆ ಅದೆಲ್ಲ ಬರಲ್ಲ. ನಮ್ದಕ್ಕೆ ಡಾಕ್ಟರ್ ಮುನ್ಸ್ವಾಮಿ ಇದಾರಲ್ಲ, ಅವ್ರದಕ್ಕೆ ಫೋನ್ಗೆ ಮಾಡಿದ್ರೆ ಅವ್ರದಕ್ಕೆ ಬಂದು ಹೇಳ್ತಾರೆ. ಈಗ ಯಾರ್ದಕ್ಕೆ ಪ್ರೆಗ್ನೆಂಟ್ ಆಗಿದ್ದಾರೆ? ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಪ್ರೆಗ್ನೆಂಟ್ ಹಾಕ್ಬಿಟ್ರ ನೀವು? ಮಗಳದು ಮದ್ವೆ ಮಾಡಿ ಈಗ ನಿಮ್ದಕ್ಕೆ ಪ್ರೆಗ್ನೆಂಟ್ ಆದ್ರ? ಮಗಳದು ಪ್ರೆಗ್ನೆಂಟ್ ಆಗ ಟೈಮ್ ಆಗ ನಿಮ್ದಕ್ಕೆ ಪ್ರೆಗ್ನೆಂಟ್ ಆಗ್ಬಿಟ್ರಾ? ಊರದು ಮಂದಿ ಏನ್ಕೆ ಮಾತಾಡ್ಕೊಂತಾರೆ? ಅಯ್ಯೋ ಮುಂಡೆದ, ನಾನೆಲ್ಲ ಪ್ರೆಗ್ನೆಂಟ್ ಆಗಿರೋದು, ಗುಂಡಕಯ್ಯ ಪ್ರೆಗ್ನೆಂಟ್ ಆಗಿರೋದು. ಅಯ್ಯೋ ಹೇಳ್ಮಿನ್ರಿ, ನನ್ಗ ಕ್ಯಾಂಗೇನ್ ಹತ್ತಿಸ್ಬಿಡ ನೋಡು. ನನ್ಗ ಹತ್ತಿದ್ದೆ ಅಂದ್ರ ಕಪ್ ಕಪ್ಪಲ್ಗ ಊದಿಟ್ಬಿಡ್ತೀನಿ ನಿನ್ಗ.
ಹ್ಞೂನಮ್ಮ, ನನ್ನ ಹೆಂಡ್ತಿಗ ತಲೆ ಸುತ್ತು ವಾಂತಿ ಶುರುವಾಗೈತಂತ. ಆಕಿ ಪ್ರೆಗ್ನೆಂಟು, ಹೋಗ್ ಕರ್ಕೊಂಬರಾಗು. ಅವನ್ ಡಾಕ್ಟ್ರು ಮುನ್ಸ್ವಾಮಿ ಅವನಲ್ಲ.
ಅಯ್ಯೋ ಸಾವ್ಕಾರ್ದು ತಾತ, ನಿಮ್ದಕ್ಕೆ ಏನು ಜಾಕ್ಪಟ್ಗೆ ಹಿಡಿದು ಬಿಟ್ರಲ್ಲ? ಹಂಗಾದ್ರೆ ನಿಮ್ದಕ್ಕೆ ಹೈಪು ಪ್ರೆಗ್ನೆಂಟ್, ನಮ್ದಕ್ಕೆ ಎಲ್ಲಾರ್ಗು ಹೇಳ್ಕೊಂಡು ಬರ್ತೀನಿ ಇರಿ. ಇದೇನಪ್ಪ ಇವು? ಹಾ, ವಯಸ್ಸಾದ್ಮ್ಯಾಗ ಪ್ರೆಗ್ನೆಂಟ್ ಆದ್ರ ಅವ್ರ ಹೆಂಡತಿ ಹಿಂಗ್ ಖುಷಿ ಪಡ್ತಾ, ನೀವಯ್ಯ ಇವಳೇನ್ ಅಲ್ಬೀರಿ ಪಾತಿ ಹಿಂಗಲ್ ಕಿರಿತಾಳೆ. ಅಯ್ಯಯ್ಯಯ್ಯ, ಏಯ್ ಅಲ್ಲ ಕಣೆ ಫಾತಿಮಾ, ಆ ವಯಸ್ಸಾದ್ಮ್ಯಾಗ ಪ್ರೆಗ್ನೆಂಟ್ ಆದ್ರೆ ಇದೇನೆ ಹಿಂಗಲ್ ಕಿರ್ಕೊಂಡ್ ಹೇಳ್ತಿ? ಯಾರು ಹಿಂಗಲ್ ಕಿರ್ಕೊಂಡ್ ಹೇಳ್ತಾರೇನೆ? ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಗೊತ್ತಿಲ್ಲ, ಅವ್ರದಕ್ಕೆ ಈಗ ಅರವತ್ತೈದು ಎಪ್ಪತ್ತಕ್ಕೆ ವರ್ಷ ಇದೆ. ಗುಂಡದ ಅಕ್ಕಗೆ ಅರವತ್ತ ಐವತ್ತೈದು ಅರವತ್ತೈದು. ಈಗ ಅವ್ರದಕ್ಕೆ ಪ್ರೆಗ್ನೆಂಟ್ ಆಗಿದ್ದಾರೆ ಅಂದ್ರೆ ಟಿವಿದು ಪೇಪರ್ ಅಲ್ಲಿ ಎಲ್ಲಾದ್ರೂ ಬರಲ್ಲ, ನಮ್ದಕ್ಕೆ ಖುಷಿ ಆಗ್ಬಿಡುತ್ತೆ, ನಮ್ದು ಸಾವ್ಕಾರದ ತಾತ ಪೇಪರ್ಗೆ ಬಂತು ಅಂತೇಳಿ.
ಹೌದು ಲಕ್ಷ್ಮಿ ಅಮ್ಮ, ನಾನು ಟಿ ವಿಲಿ ಪೇಪರಲ್ಲಿ ಎಲ್ಲದರಲ್ಲೂ ಬರ್ತೀನಿ. ಈಗ ಯಾರ್ಯಾರ್ದು ಹಾಕ್ತಾರ, ಅರವತ್ತೈದು ವರ್ಷದ ಮುದಿ ಒಂದು ಹಾಕ್ತಾರ. ನನ್ಗೆ ಎಪ್ಪತ್ತು ವರ್ಷ ಆಗೈತಿ. ಎಪ್ಪತ್ತು ವರ್ಷದ ನನ್ನ ಮಗಿನ ಮಾಡ್ಕೊಂತವನಿ, ನಂದು ಹಾಕೊಲ್ರೇನಾ? ಫುಲ್ ಖುಷಿ ಗಿಚ್ಚುಗಿಲೆ.
ಏನೇ ಪತಿಮಾ ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟಿಯ? ಏನೆಲ್ಲಾರು ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಿಲ್ಲ, ಏನು ವಿಚಾರ ಐತಿ?
ಇವಳೊಬ್ಳು ಬಂದು ಹೇಳ್ಮಿಡ್ರಿ, ನಮ್ಮ ಸಾವುಕಾರ ಮನೆ ಎಲ್ಲ ಇದಕ್ಕೆ, ಆದ್ರೆ ಇವಳಿಗೆ ಸಲ ಹೊಡಿಬೇಕು. ಏನು ಮಾಡೋಕ್ಕಾಗಕ್ಕಿಲ್ಲ, ಕರೆ ಹೊಸಿ ಕತ್ತೆ ಕಾಲು ಹಿಡಿಲೇಬೇಕು ನಮ್ಮಮ್ಮವ್ರು ಎಲ್ಲವ್ರೆ ಅಂತ ಗೊತ್ತಾಗೋವರೆಗೂ. ಎಲ್ಲ ಹೊಡಿ ಮುಂಡೆ ಒಬ್ರ ಹತ್ರಕ್ಕೂ ಮಾತಾಡ್ತಿಲ್ಲ, ಎಲ್ಲೂ ಹೋಗ್ತಿಲ್ಲ. ಹೋದ್ರೆ ತಾನೇ ಗೊತ್ತಾಗೋದು ನಮ್ಮಮ್ಮವ್ರು ಎಲ್ಲವ್ರೆ ಅಂತೇಳಿ. ನಮಗೇನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ, ಇವಳನ್ನೇನಾರು ಹಿಡ್ಕೊಂಡು ಮಾಡಕ್ ಹೋದ್ರೆ. ಅಯ್ಯೋ ಸಿಂಗರ್ ಇದ್ದು ಅಮ್ಮ, ನಿಮ್ದಕ್ಕೆ ವಿಚಾರ ಗೊತ್ತಿಲ್ಲ ಸಾವುಕಾರದು ಹಣ ಇದಾರಲ್ಲ ತಾತ, ಇವ್ರದು ಇವ್ರದಕ್ಕೆ ಅವ್ರದಕ್ಕೆ ಹೆಂಡತಿನ ಬಸ್ರಿಗೆ ಮಾಡ್ಬಿಟ್ಟಿದ್ದಾರೆ, ಅವ್ರದಕ್ಕೆ ಹೆಂಡತಿಗೆ ಬಸ್ರಿ ಅಂತೆ. ನಿಮ್ದಕ್ಕೆ ಯಾವಾಗ ಗುಡ್ ನ್ಯೂಸ್ ಕೊಡ್ತೀರಾ? ನಿಮ್ದಕ್ಕೆ ಸಾವುಕಾರ ತಾತನವೇ ಎರಡನೇ ಸಾವುಕಾರ ಅಣ್ಣ ನಾನು.
ಹಾ ಗುಂಡಕ್ಕ ಪ್ರೆಗ್ನೆಂಟಾ? ಅದಕ್ಕೆ ಇವರೆಲ್ಲ ಇಷ್ಟೊಂದು ಕುಣಿತಾರ? ಥೂ, ವಯಸ್ಸಾದ್ಮ್ಯಾಗ ಬಸ್ರಿ ಆದ್ರೆ ಇಷ್ಟು ಕುಣಿತಾರ? ಅದ್ರಾಗ ಬೇರೆ ನೀನು ಮಾಡ್ಕೊಂತಾಳೆ. ನಮ್ಮ ಮಾಯಪ್ಪನ ಕಿವಿಗೆ ಏನಾರು ಬೀಳ್ಬೇಕು. ಅಯ್ಯಯ್ಯಯ್ಯೋ ಬೇಡಪ್ಪ, ಆತ ನಿಂತಿ ನಾನಲ್ಲೋ.
ಹ್ಞೂ ಫಾತಿಮಾ ಒಳ್ಳೆ ಐಡಿಯಾನೇ ಮಾಡೋಳೆ. ಇವಳು ಸಿಂಗರಮ್ಮ ಅದು ಹೆಂಗ್ ಸೇರ್ಬಿಡ್ತಾಳ, ಹೆಂಗ್ ಹೋಯ್ತಾಳ ಸಾವ್ಕಾರ ಅಂತಕ? ಹೋಗಕ್ಕಿಲ್ಲ. ಇವಾಗ ಸಾವ್ಕಾರ ಬರ್ಬೇಕು, ಒಳ್ಳೆ ಟ್ವಿಸ್ಟ್ ಇರುತ್ತ.
ಏ ಅಲ್ಲ ಕಣೆ ಪಾತಿಮ, ನಮ್ಮ ಮಕ್ಳಗ ಮಕ್ಳಾಗ ವಯಸ್ಸಲ್ಲಿ ನಾವು ಪ್ರೆಗ್ನೆಂಟ್ ಆಗಿ ಏನ ನಿಂದು? ಹಾ ಥೂ, ಇದೇನ ಮಾತಾಡೋ ನೀನು? ಅಯ್ಯೋ ಅಯ್ಯೋ ಅಯ್ಯೋ, ಈಗ ತಾನೇ ನಮ್ಮ ಮನೆಯಿಂದ ಬಂದ್ಲಲ್ಲಪ್ಪ ಗುಂಡಿ. ಇವಳ್ಗ ಇದು ಪಿಡ್ಸ್ ಪಿಡ್ಸ್ ಬಂದ್ಬಿಟ್ಟೈತಿ. ಯಾರು ಕಬ್ಬಣ ತಂದ್ಕೊಟ್ರು, ಕಬ್ಬಣ ತಂದ್ಕೊಟ್ರು.
ಏ ಏ ಏನಂದ ನೀನು? ಏನಂದ ನೀನೀಗ? ನನ್ನ ಹೆಂಡ್ರಿಗೆ ಪಿಡ್ಸ್ ಬಂದೈತಾ? ಏ ಏ ಹುಚ್ಚಿ, ನನ್ನ ಹೆಂಡತಿ ಬಸ್ರಿ ಬಸ್ರಿ.
ಅಯ್ಯ ಹೇಳ್ಮಿನ್ರಿ ಮಗನ ಚಿಕ್ಕನಿಂಗ, ನಿನ್ಗೆ ಏನು ಬಂದೈತಿ? ನಿನ್ನೇನ್ರ ಪಿಡ್ಸ್ ಬಂದೈತಿ ಕಬ್ಬಣ ಕೊಡು ಅಂದ್ರ ಏನೋ ಬೈಕ ನಿಂತಿ ಹೋದ್ರೈತಲ್ಲ ಅಂತೇಳಿ ನೀನು ಒಬ್ಬ ಗಂಡ. ಅಯ್ಯಯ್ಯಯ್ಯ, ನಿಂತರ ಗಂಡ ನಾನು ಎಲ್ಲೂ ಕಣ್ಣಪ್ಪ. ಅಂದನ್ ಕರ್ಮ ನೋಡು, ನನ್ನ ಕೈಯಾಗ ಕೀ ಐತಿ, ನಿನ್ನೆಂಟ್ರು ಕೊಡ್ತೀನಿ ಇರು ಎದ್ದೇಳ್ತಾಳ. ಏ ಗುಂಡಿ ಗುಂಡಿ, ಕೀ ಕೊಟ್ಟಿನಿ ಎದೇಳೆ ಮ್ಯಾಕ, ನಿನ್ಗೇನು ಆಗಿಲ್ಲ ಎದೇಳೆ. ಅಯ್ಯೋ ಗುಂಡಿ, ಮೊದಲೇ ಪಿಡ್ಸ್ ಬಂದಾಗಲೇ ನಮ್ಮ ಮನೆ ಹತ್ರನೇ ಕಬ್ಬಣ ಕೊಡ್ತಿದ್ನಲ್ಲೇ, ಯಾವ ಕೊಡದೆ ಹೋದ ನನ್ನ ಬಾಯಿನ ಮುಚ್ಚಿಸ್ಬಿಟ್ಟು. ಈಗ ನೋಡಿದ್ರೆ ಮಾತಾಡ್ದಂಗೆ ಕುಂತಿದ್ದಿಲ್ಲ ಗುಂಡಿ. ಗುಂಡಿ ಕಣ್ಬಿಡೆ, ನಿನ್ ಗಂಡ ಇನ್ನೊಂದು ಮದುವೆ ಆಯ್ತನಂತೆ ಕಣೆ, ಕಣ್ಬಿಡೆ. ಅಯ್ಯೋ ಗುಂಡಿ, ಈಗ ತಾನೇ ಮಾತಾಡ್ತಿದ್ದೆ ಕಣೆ, ನನ್ನ ಏನ್ರಿಲ್ಲ ಅಂದ್ರೆ ಇನ್ನೊಂದು ಮದುವೆ ಆಯ್ತೀನಿ ಅಂತೇಳಿ. ಎಪ್ಪತ್ತು ವರ್ಷಕ್ಕೆ ಇನ್ನೊಂದು ಹುಡುಗಿ ಬೇಕೇನೆ ಐತಂಗ. ಎದೆಳೆ ಗುಂಡಿ ಎದೆಳೆ.
ಅಣ್ಣಯ್ಯ ಅಣ್ಣಯ್ಯ, ನಿನ್ ಪಿಕ್ಚರ್ ನನ್ನ ಕಣ್ ಮುಂದೆ ಬತ್ತೈತಿ. ಈ ಟೈಮಾಗ ನಿನ್ ಏನ್ರ ಎದ್ದೇಳ್ಬೇಕು, ನಿನ್ ಕತೆ ಮುಗೀತ್. ಅಯ್ಯಯ್ಯೋ, ಇವ್ಳ ಜೊತೆ ಮಾಡ್ದಾಡೆ ಬಿ ಬಿ ಬರ್ಸ್ಕೊಂಡ್ ಬಂದಿದ್ದಿ, ತಿರ್ಗಾಟಿ ತಗೊಂಡ್ಬಂದಾಳೆ. ಎದಳೆ ಎದಳೆ ಸರ್ಕಾರ ತಗ.
ಅಯ್ಯೋ ನಮ್ಮವ್ವ ತಾಯಿ, ಯಾಕೆ ಯಾಕೆ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತಿ? ನಿನ್ ಗಂಡ ನೋಡಿದ್ರೆ ನಿನ್ನ ಹೆಂಡತಿಗೆ ಪಿಡಿಸ್ ಬಂದೈತೆ ಕಬ್ಬಣ ಕೊಡ್ಲಾ ಅಂದ್ರೆ ಸತ್ರ ಸೈತಾಳ. ಇನ್ನೊಂದು ಮದುವೆ ಆಗಿ ಒಂದು ಮಗು ಮಾಡ್ತೀನಿ ಅಂತಾನ. ಎಂತ ಗಂಡ ಕಟ್ಕೊಂಡಿಯವ ನಿಂದು ಒಂದು ಜನ್ಮ. ಥೂ.
ಅಯ್ಯೋ ಲಕ್ಷ್ಮೀ ಅಕ್ಕ, ಗೌಡ್ರದು ತಾತ ಯಾವಾಗ ಹೇಳಿದ್ರು ಆತರ ನಮ್ದಕ್ಕೆ ಕಿವಿಗೆ ಬೀಳ್ದೆ ಹೇಳೋದು, ಇವ್ದು ಕಿವುಡ್ದು ಮುದುಕಿಗೆ ಕಿವಿಗೆ ಬಿದ್ದ್ಬಿಡ್ತಾ. ಈ ಕಿವುಡ್ದಕ್ಕೆ ಬೇರೆ ಕೆಲ್ಸಗೆ ಇಲ್ಲ, ಒಬ್ರದ್ದು ಮನೆ ಹಾಳು ಮಾಡಕ್ಕೆ ನೋಡ್ತಾ ಇರುತ್ತೆ. ಲೇ ಪಾತಿ, ಗುಂಡಕಯ್ಯ ರೊಚ್ಕೆದ್ಲು ಇವತ್ತು. ಚಿಕ್ಕ ನಿಂಗಯ್ಯ ಅಣ್ಣ ಆ ಮಮ್ಮ ನಿನ್ ಕತೆ ಮುಗೀತ್. ಅವ್ವಾ, ನಾನಿದ್ದಂಗೆ ಇನ್ನೊಂದ್ ಮದ್ವೆ ಆಯ್ತೀನಿ, ಅವ್ನ್ ನವ ನನ್ ಗಂಡ. ಅಯ್ಯಯ್ಯೋ ಅಯ್ಯಯ್ಯೋ, ಕಾಪಾಡ್ರಪ್ಪ ಕಾಪಾಡ್ರಪ್ಪ ಯಾರಾದ್ರೂ. ಇವ ಏನ್ ಮಾತ್ರ ಸುಮ್ನೆ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ ನಾನು. ನಂಗ್ ತಲೆ ಸುತ್ತ ಬಂದ್ ಮಲ್ಕೊಂಡಿದ್ರ ಇನ್ನೊಂದ್ ಮದ್ವೆ ಆಯ್ತೀನಿ ಅನ್ನ ಈತ.
ಲೋ ಲೋ ಚಿಕ್ನಿಂಗ, ನಿನ್ನ ಎಂಡ್ರಗ ಬಾಳ ಆ, ವ- ಇದು ಪಿಡ್ಸ್ ಬಂದ್ಬಿಡ್ತಕಲ್ಲ, ಇಡ್ಕಲ್ಲ ಇಡ್ಕಲ್ಲ, ಕಬ್ಬಣ ಇಡ್ಕಲ್ಲ ಕಬ್ಬಣ ಇಡ್ಕಲ್ಲ, ಕೊಡಮ್ಮ ಕೊಡಮ್ಮ. ಲೋ ಲೋ ಚಿಕ್ನಿಂಗ ಚಿಕ್ನಿಂಗ, ನಿನ್ನ ಎಂಡ್ರಗ ಪಿಡ್ಸು ಜಾಸ್ತಿ ಆಗ್ಬಿಡ್ತಕಲ್ಲ, ಡಾಕ್ಟರ್ ಕರ್ಕೊಂಬತ್ತೀನಿ, ಇರ್ಲ ಹೋಗಿ ನಾನು, ಇರ್ಲ ಇರ್ಲ. ಅಯ್ಯಯ್ಯೋ, ನಿನ್ನ ಎಂಡ್ರಗ ಪಿಡ್ಸು ಜಾಸ್ತಿ ಆಗ್ಬಿಡ್ತಕಲ್ಲ, ಅಯ್ಯೋ ಕಬ್ಬಣ ಕೊಟ್ರು ನಿಲ್ತಿಲ್ಲೋ, ಬಡ್ಕಂತೈತಿದಿ ಹುಡುಗಿ. ಅಯ್ಯಯ್ಯೋ, ಯಮ್ಮಂಗೆ ಏನಾಯ್ತವ?
ಅಯ್ಯೋ ಕಿವುಡು ಮುತ್ಕಿ, ಇಲ್ಲಿಂದ ಹೋಗ್ಬಿಟ್ರೆ ಸರಿ ಚಂದ ಇರ್ತಾವ. ನಂಗ ಬೆಳಗ್ಗೆಯಿಂದ ಪಿಡ್ಸು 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 ಅಂದಿ ಬರ್ದಾರದು ಬರ್ಸ್ಬಿಡ್ತಿ, ಹೋಗಲ್ಲ ಹುಡಿ ನೀನು.
ಅಯ್ಯೋಯ್ಯೋ, ಪಿಡ್ಸ್ ಬಂದು ಕುಣಿತೈತಿ ಹುಡುಗಿ. ಇರು, ಡಾಕ್ಟರ್ ಕರ್ಕೊತೀನಿ, ಡಾಕ್ಟರ್ ಫಸ್ಟ್ ಡಾಕ್ಟರ್ನ ಕರ್ಕೊಂಬತ್ತೀನಿ ಹೋಗಿ.
ಏನೇ ಅಂದಿಯ? ಏನಂದಿಯ ಮುತ್ಕಿ ಜೊತೆ? ಹಾ, ನನ್ ಸತ್ರ ನಿನ್ನ ಮದುವೆ ಐತಿ, ಇನ್ನೊಂದ್ ಮದುವೆ ಐತಿ, ಅವಳು ಮಕ್ಳು ಮಾಡ್ತಿ. ಅಯ್ಯೋ ಬೊಡ್ಡ ಇದೆ ನೀನು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.